ಅದಕ್ಕೆ ಮುರುಳ ಬಂದಿಲ್ಲ ಸ್ಟ್ರೈಕಿಗೆ ಯಾಕೆ ಬರಲ್ಲ.
ಹಾಂ, ಯಾಕೆ ಮಂಜಣ್ಣದ ಮೇಲೆ ಯಾಕೋ ಅವ್ನು ಯಾರೋ ಅವ್ನು ರಂಗೇನ ಮಂಜಣ್ಣದ ಮೇಲೆ ಏ ನೀನು ಕರಂಬಳ್ಳಿ ಕೊಡೋಕೆ ಆಗಲ್ಲ, ಸಿಟ್ಟು ಮಾಡ್ತೀಯ ಅಂತ ಅಂದ್ನಲ್ಲ ಅವ್ನು. ಇದ್ದಿದ್ದು ಚೆನ್ನಾಗಿತ್ತು.
ಅವ್ನು ರಾಗೇನ ಅದೇ ಗಡ.
ರಾಗನ
ಏ ಹಾಕಿಸ್ರಲ್ಲ ಅವಾಗ ಹಾಕಿಸ್ಬೇಕು ಹೊರಕೊಂಡು.
ಒಂದ್ಸರಿ ಫೋನ್ ಮಾಡಿದ್ರೆ ಅವ್ನು ರಿಸೀವ್ ಮಾಡಲ್ಲ.
ಬರಕ ಹೊರಗೆ ಬಂದು ಹಾಕ್ರ ಹೊರಗೆ ದಿನ ಬರೀ ಇದೇ ಒಂದು ರಾತ ಮಾಡ್ಕೊಂಡಿದ್ರು.
ಅಲ್ಲ, ಇಂಥ ಬೇಸಿಗೆ ಇಂಥ ಬಿಸಿಲಾಗೆ
ಒಂದ್ ಎಕರೆ ಇಪ್ಪತ್ತು ಇಟ್ಕೊಂಬಲ್ಲ ಈ ಕರಣ್ಣ.
ನಾಳೆಗೆ ಬರ್ತಾನ.
ಯಾವ ಯಾವ ಶಿಫ್ಟ್?
ಇನ್ನು ಮೂರು ದಿನ ಬಿಟ್ಟು.
ಮೂರು ದಿನಕ್ಕೆ ಒಬ್ಬೊಬ್ರು ಆ ಹೊಲ ಕರೆಕ್ಟಾಗಿ ಹೊಲ ಅಲ್ಲೇ ಇರೋದು. ಅದಕ್ಕೆ
ಈ ಪಾಟಿ ಮಳೆ ಬಂದ್ರೂ ರೈತರಿಗೆ ಸ್ಟಾರ್ಟಿಂಗ್ಗೆ ಇನ್ನು ಈಗ ಈ ತಿಂಗಳಾಗ ಅಲ್ಲೇ ಶುರು ಮಾಡ್ಯಾವ್ರಂದ್ರೆ ಇನ್ನು ಎಷ್ಟು ಎಲ್ಲೈತೆ ಬಿಸಿಲು
ಇನ್ನು ಸ್ಟಾರ್ಟಿಂಗೆ ಸ್ಟಾರ್ಟಿಂಗೆ
ಹಲೋ,
ಕಾಲ.
ಹ್ಞೂ
ಹಾಂ,
ಆ ಆಮೇಲೆ ರಾತ್ರಿ ಎಲ್ಲ ಕರೆಂಟ್ ಇರಲ್ಲ. ಅಡವಿ ಮನೆಗಳರು ಮೊನ್ನೆ ಕರೆಂಟ್ ಕರೆಂಟ್ ಎತ್ತಕ್ಕೆ ಹೋಗಿದ್ದೀನಿ, ನಾಗರಾವ್ ಮನೆಗೆ ಐತೆ, ಅಡ್ಡ ಮನೆಗೆ ಐತಿ.
ನಾವಿಲ್ಲೇ ಕೆ ಬಿ ತಗ ಇದೀವಪ್ಪ. ಯಾಕೆ ಬರ್ತೀರ ಬಿಡಿ, ಅವ್ರು
ಆ
ಅಯ್ಯಪ್ಪ.
ಕೊಡ್ತೀವಿ ಅಂತ ಹೇಳ.
ಹ್ಞೂ
ಇವೆಲ್ಲ ಕತೆ. ಅಡವಿ ಮನೆಯವ್ರ ಗತಿ ಏನು? ಕುಡಿಯೋಕೆ ನೀರಿಲ್ಲ, ದನ ಕರಿಯೋಗಿಲ್ಲ.
ಇವಾಗ ಕೊಡ್ತೀವಿ ಅಂತ ಹೇಳ.
ಆ
ಮೋಟ್ರುಗಳು ಬರ್ನ ಇರೋದು.
ಆನ್ ಮಾಡ್ಯಾರ ಅಂತ ಹೇಳು.
ಮೋಟ್ರುಗಳೆಲ್ಲ ಹಂಗೆ ಬುಕ್ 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 ಗಮ್ಮತ್ತ ಕರೆಂಟು ಮೋಟ್ರ್ ಹಂಗೆ ಸುಟ್ಟೋಗುತ್ತೆ.
ಖಾಲಿ ನಾವೆಲ್ಲ ಕ್ಲೋಸ್ ಮಾಡ್ಕೊಂಡು ಹೊರಗೆ ಬಂದು ಮಾತಾಡ್ತಾ ಇದ್ವಿ.
ಇದಕ್ಕೆಲ್ಲ ಯಾರು ಹೊಣೆ?
ಹಾಂ, ಈ ಥರ ಯಾರು ಹೊಣೆ ಇದಕ್ಕೆ?
ಹ್ಞೂ
ಕರೆಂಟ್ ಆಫೀಸು ಯಾರು ಕೇಳೋರಿಲ್ವಾ? ಯಾರು ಮಂತ್ರಿಗಳಿಲ್ವಾ ಇದಕ್ಕೆ?
ಹ್ಞೂ
ಸರ್ಕಾರ ಉಳಿಬೇಕಂದ್ರೆ ರೈತರನ್ನ ಮೊದಲು ಉಳಿಸ್ಲಿ, ಇಲ್ಲ ಅಂದರೆ ಸರ್ಕಾರ ಬೇಡ ಅಂದರೆ ರೈತರನ್ನ ಸತ್ತವು
ಹ್ಞೂ
ಹಾಂ, ಎಲ್ಲ ಸಾಯಿಸ್ಬಿಟ್ರಿ ರೈತರನ್ನ.
ಅಷ್ಟೇ. ಇವತ್ತು ಕರೆಂಟ್ ಇವತ್ತಿನಿಂದ ಕರೆಕ್ಟಾಗಿ ಕೊಡಲಿಲ್ಲ ಅಂದರೆ
ಯಾಕೆಂದ್ರೆ ಬೆಳಿಗ್ಗೆಯಿಂದ
ಹ್ಞೂ
ಯಾವುದೇ ಕಾರಣದಾಗ ಕರೆಂಟ್ ಆಫೀಸ್ ಉಳಿಯಲ್ಲ,
ಹ್ಞೂ
ಮತ್ತೆ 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 ಮುತ್ತಿಗೆ,
ಅದ್ರಾಗೇನು ಎರಡನೇ ಮಾತಿಲ್ಲ. ಹಾಂ,
ಹ್ಞೂ ಮತ್ತೆ ಮತ್ತೆ ಹ್ಞೂ
ಮತ್ತೆ ಮುತ್ತಿಗೆ.
ಯಾಕಂದ್ರೆ ನಾವೇ ಅವ್ರನ್ನ ಹಾಂ
ಇವತ್ತು ಸಮಾಧಾನವಾಗಿದ್ವಿ, ನೆಕ್ಸ್ಟು ವಿಕೋಪಕ್ಕೆ ಹೋಗುತ್ತೆ.
ಹ್ಞೂ
ಇವತ್ತು ರಂಗಿನೊಳಗೆ ಆಫೀಸ್ ಮಾಡಿದ್ರೆ ನಡ್ರಿ, ಅಲ್ಲಿ ಹೆಂಗೆ ಕರೆಂಟ್ ಕೊಡ್ತಾಯಿದಾರೆ ಆ ಊರಿಗೆ, ಆ ಊರಿಗೆ ಮಾತ್ರ. ಅವ್ರ ಊರು ಆ ಊರನ್ನು ಕೇಳ್ರಿ, ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಅಂತಾರೆ.
ನಾನು
ಹಿರಿಯೂರು ತಾಲೂಕು.
ಹಾಂ, ಹಿರಿಯೂರು ತಾಲೂಕು ಅವ್ರಿಗೆ ಹೆಂಗೆ ಆಫೀಸಿಂದ ಆ ಊರಿಗೆ ಕೊಡ್ತಾರೆ? ನಮ್ಮೂರಾಗೇನು ಆಫೀಸ್ ಆಗಿಲ್ವಾ?
ಅಲ್ಲ, ಇಲ್ಲಿ ಸೋಲಾರ್ ಇದ್ರೂ ನಮ್ಗೆ ಕರೆಂಟ್ ಇಲ್ಲ, ನಮ್ಮ ಜಾಗಗಳು ಕೊಟ್ಟು.
ನಮ್ಮೂರಾಗ ಯಾಕೆ ಕೊಡಬಾರ್ದು? ಹಾಂ, ಸೋಲಾರ್ ಐತೆ, ಕೆ ಇ ಬಿ ಐತಿ, ಎರಡಿದ್ರೂ ಕರೆಂಟ್ ಇಲ್ಲ ಅಂದರೆ ಕೇಳ್ರಿ ರಂಗಿನಳ್ಳಿ ನಾ ಆಫೀಸ್ ಈಗಲೇ ಫೋನ್
ಹ್ಞೂ
ಈಗ ಸುಮ್ಮನೆ ಒಂದ್ಕೊಂದು ಒಂದ್ಕೊಂದು ಊರಿಗೆ ಊರಿಗೆ ಟಚ್ ಮಾಡ್ಕೊಂಡು
ಮಾಡಿ.
ದೊಡ್ಡದಾಗ
ಹೋದರೆ ಎಲ್ಲಿ ಉಳಿತವೆ ಪೆಟ್ಟಿಗೆ?
ಹಾಂ, ಇವರು ಸರ್ಬಂದ್ ಕಡೆ ಕೊಡ್ತಾರೆ, ಸರ್ಬಂದ್ ಕಡೆ ಕೊಡೋದು, ಹಾಂ, ಲೋಡ್ ಇಲ್ಲ ಅಂಬೋದು.
ಓವರ್ ಓವರ್ ಆಗ್ದಂಗೆ ಇರ್ತವೆ.
ಎಷ್ಟು ಬೇಕಷ್ಟು ಕೊಡ್ಬೇಕಪ್ಪ. ಮನುಷ್ಯ ಊಟ ಎಷ್ಟು ತುಂಬ್ತಾನೆ? ಅವನು ಒಂದು ಗಂಗಳ ತಿಂದು ಕಕ್ಕೊಂಡ ಬೇದ ಆದ ಅಂದರೆ ಅದಕ್ಕೆ ಯಾರು ಹೊಣೆ ಹಾಕ್ತಾರ?
ದಯವಿಟ್ಟು ಇದಕ್ಕೆ ಏನಾದರೂ ಒಂದು ಆಲ್ಟರ್ನೇಟ್ ಮಾಡಿ, ಇದಕ್ಕೆ ಮೇಲೆ ಅಧಿಕಾರಿಗಳು ಎಲ್ಲ ಲೈನ್ಗಳೆಲ್ಲ ಕ್ಲಿಯರ್ ಮಾಡಿ ರೈತರನ್ನ ಫಸ್ಟ್ ಉಳಿಸ್ರಿ. ಇಲ್ದಿದ್ರೆ ನಾವಂತೂ ಇಲ್ಲಿ ಇನ್ನು ಇದು ಸ್ಮೂತಾಗೆ ಇದು ಹ್ಯಾಂಡ್ಲ್ ಮಾಡ್ಕೊಂಡು ಹೊರಗೆ ಬಂದಿದ್ದೀವಿ.
ಮತ್ತೆ ಮುತ್ತಿಗೆ.
ನೆಕ್ಸ್ಟ್ ಅಂತೂ ಇಲ್ಲಿ ಧರಣಿ ಕೂತ್ಕೊಂತೀವಿ. ದಯವಿಟ್ಟು ನೀವು ಇದು ಅಧಿಕಾರಿಗಳು ಬಂದು ಇದನ್ನು ನಮ್ಮೂರು ಕರಂಬಳ್ಳಿ ಸ್ಟೇಷನ್ನಿಂದ ಕರೆಂಟ್ ಎಲ್ಲ ಸಾಲ್ವ್ ಮಾಡೋಕ್ಕೆ ನಾವು ಕಳೆಕಳೆಯಿಂದ ಕೇಳ್ಕೊಂತೀವಿ. ಬಂದ್ ಮಾಡಿ, ಇಲ್ಲ ಅಂದರೆ ವಿಷ ಕೂಡ ಸಾಯ್ತೀವಿ ನಾವು ರೈತರು. ಅಷ್ಟು ಪರಿಸ್ಥಿತಿಯಾಗ ನಾವು ಅಲ್ಲಿ ವಿಕೋಪಕ್ಕೆ ಹೋಗ್ಬಿಟ್ಟಿದ್ದೀವಿ.
ಸುತ್ತಡಿ ಆಗೋಯ್ತು ಅಡಿಕೆ ತೋಟ ಯಾತ್ರ ಉಳಿಯೋದಿಲ್ಲ.
ಕುಡಿಯೋಕೆ ನೀರಿಲ್ಲದ ಪರಿಸ್ಥಿತಿ ಸಾಯ್ತಾ ಇದೀವಿ. ಅಂಥ ಕರ್ಸ ಕರಂಬಳ್ಳಿ ಸ್ಟೇಷನ್ ಇಟ್ಕೊಂಡು ಇವತ್ತು ದೊಡ್ಡದಾಗೆಲ್ಲ ಮಾಡ್ಕೊಂಡು ಇವತ್ತು ಕುಡಿಯೋಕೆ ನೀರಿಲ್ದಂಗೆ ಮಾಡ್ಕೊಂಡಿದ್ದೆ ನಾಚಿಕೆ ಆಗ್ತೈತೆ ನಮಗೆ. ದಯವಿಟ್ಟಿದ್ದು ಅಧಿಕಾರಿಗಳು ಇದು ಕ್ಷಮೆ ಪಟ್ಟು ಬಂದು ಇದನ್ನು ಆ ಲೈನ್ ಏನು ಆಲ್ಟ್ರೇಷನ್ ಮಾಡಬೇಕು ಅಂಬೋದು ನಿಮ್ಗೆ ಇದು ಆದಷ್ಟು ಬೇಗ ರೀಚ್ ಚಾರ್ಜ್ ಮಾಡಿಸಿ
ಬೆಳೆ ಉಳಿಸ್ಕೊಂಬಕ್ಕೆಲ್ಲ ಮೋಟ್ರ್ ಉಳಿಸ್ಕೊಂಬಕ್ಕಾಗ್ತಿಲ್ಲ.
ಇಷ್ಟು ದಿನ ಹೆಂಗ್ ಕೊಟ್ರೆ ಹಂಗೆ ಕೊಟ್ರೆ ಸರಿ.
ಲೈನ್ ಕ್ಲಿಯರ್ ಮಾಡೋದಕ್ಕೆ ನಿಮಗೆ ಕಳೆ ಕಳೆಯಿಂದ ಕೇಳ್ತೀವಿ, ಮಾಡಿಕೊಡ್ರಿ ದಯವಿಟ್ಟು.
ಅರಗ
ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಪರಶುರಾಂಪುರ ಹೋಬಳಿ.
ಪರಶುರಾಂಪುರ ಹೋಬಳಿ.
ದಯವಿಟ್ಟು ಇದೇನು ಪ್ರಾಬ್ಲಮ್ ಆಯ್ತಾ, ಈ ಈ ಫೀಲ್ಡ್ರಿಗೆ ಏನಾಯ್ತಾ ಅದ್ರ ಬಗ್ಗೆ ಎಸ್ ಒ ಮನವಿ ಮಾಡಿಕೊಂಡು ಫಸ್ಟು ಕರಂಬಳ್ಳಿಗೆ ಬಂದು ಅವ್ರ ಈ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು.
ಈ ಈ ಗ್ರಾಮಕ್ಕೆ ಏನಾಯ್ತು ಈ ಫೀಡ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಸಾಲ.
ಬೇಸಿಗೆ ಆಯಿತು ಅಂದರೆ ರೈತರ ಬವಣೆ ಹೇಳುತ್ತಿರದು. ಒಂದು ಕಡೆ ಬೆಂಕಿಯಂಥ ಬಿಸಿಲು, ಮತ್ತೊಂದು ಕಡೆ ವಿದ್ಯುತ್ ವ್ಯತ್ಯಯದಿಂದ ತಾವು ಬೆಳೆದ ಬೆಳೆಗಳು ಹಾನಿಯಾಗುವುದು ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಗೆ ಕಲ್ಲು ಬೀಳುವುದು. ರೈತರೇ ನೀಡಿದ ಜಮೀನಿನಿಂದ ಕಲಮರಹಳ್ಳಿ ಸೋಲಾರ್ನಿಂದ ದಿನಕ್ಕೆ ನಲವತ್ತ್ಮೂರು ವ್ಯಾಟ್ಸ್ನಿಂದ ಅರವತ್ತು ವ್ಯಾಟ್ಸ್ವರೆಗೂ ವಿದ್ಯುತ್ ಉತ್ಪಾದಿಸುತ್ತಿದ್ದು, ಕಲಮರಹಳ್ಳಿ ಕೆಬಿಯಲ್ಲಿ ಸಂಗ್ರಹಗೊಂಡ ವಿದ್ಯುತ್ತನ್ನು ಇದೇ ರೈತರ ಹೊಲಗಳಲ್ಲಿ ಬೇಕಾಬಿಟ್ಟಿ ಊರು ತುಂಬ ಕಂಬಗಳನ್ನಿಟ್ಟು ತೆಗೆದುಕೊಂಡು ಹೋದರೂ ಸಂಯಮದಿಂದ ಇರುವ ರೈತರ ತಾಳ್ಮೆ ಪರೀಕ್ಷೆ ಮಾಡುತ್ತಾ, ಈ ಬೇಸಿಗೆ ಶುರುವಾದಾಗಿನಿಂದ ನಿಗದಿತ ಸಮಯಕ್ಕೆ ಅಸಮರ್ಪಕ ವಿದ್ಯುತ್ ಪೂರೈಕೆಯಿಂದ ರೋಸತ್ತ ಬೆಳಗೆರೆ ಪಂಚಾಯಿತಿ ಕಲಮರಹಳ್ಳಿ ಗ್ರಾಮದ ರೈತರು ಮತ್ತು ರೈತ ಸಂಘದ ಪದಾಧಿಕಾರಿಗಳು ಕೆ ಇ ಬಿ ಸ್ಟೇಷನ್ಗೆ ಮುತ್ತಿಗೆ ಹಾಕಿ ತಾಕೀತು ಮಾಡಿದರು ಮತ್ತು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು.